Hi friends, welcome back to Arsikere Arun YouTube channel. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಂದು Rapido bike taxi versus auto ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಒಂದು ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಒಂದು ಏರಿಯಾದಲ್ಲಿ ತುಂಬಾ ಆಟೋದವ್ರು ರ್ಯಾಬ್ರಿ ಮಾಡ್ತಾರೆ, ಅದ್ರ ಬಗ್ಗೆ ಫುಲ್ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಬನ್ನಿ ನೆಕ್ಸ್ಟ್ ತಡ ಮಾಡೋಣ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟ್ ಮಾಹಿತಿನ ಏನಾಯ್ತು ಅಂತ ಎಲ್ಲ ಪಿನ್ ಟು ಪಿನ್ ಮಾಹಿತಿ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆವರೆಗೂ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಯಾರಿಗೆ ಏನಾಯ್ತು ಅಂತ ನಾನು ಅವ್ರ ನೇಮ್ ತಗೊಳಲ್ಲ ನಾನು ಪರ್ಟಿಕ್ಯುಲರ್ ಆಗಿ, ಅದಕ್ಕೋಸ್ಕರ ಫಸ್ಟ್ ಕಂಪ್ಲೀಟ್ ಮಾಹಿತಿ ಏನಾಯ್ತು ಅಂತ ತಿಳಿಸ್ಕೊಡ್ತೀನಿ. ಕೋವಿಡ್ ಮುಗಿದಿತ್ತು ಆಗ್ತಾನೆ ಒಂದು ಟೂ ಇಯರ್ಸ್ ಬ್ಯಾಕ್ ಇದಾಗಿದ್ದು. ಕೋವಿಡ್ ಮುಗಿದು ಎಲ್ಲ ಜನ ಆತಾನೆ ಚೇತರಿಸ್ಕೊಂತ ಇದ್ರು. ಆ ಟೈಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹುಸ್ಕೂರ್ ರೋಡ್ ಗೊತ್ತಿರ್ಬೇಕು ನಿಮಗೆ, ಫ್ರೂಟ್ ಮಾರ್ಕೆಟ್ ಹತ್ರ ತುಂಬಾ ರ್ಯಾಬರಿ ನಡೆಯುತ್ತೆ ಈ ರೋಡಲ್ಲಿ. ಅವತ್ತು ಕೂಡ ಒಂದು ನಮ್ಮ ಬೈಕ್ ರೈಡರ್ಸ್ಗೆ ಒಂದು ಆರ್ಡರ್ ಬಂತು. ಫ್ರೂಟ್ ಮಾರ್ಕೆಟ್ ಮುಂದೆನೆ ಆ ರೈಡರ್ ಬುಕಿಂಗ್ ಕೊಟ್ಟಿದ್ರು. Electronic city phase two drop, ಅಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಅಷ್ಟೇ ಲೋಕಲ್ ಆಗೋ. ಸರಿ, ಅವ್ರು ರೈಡರ್ಸ್ ಪಿಕಪ್ಗೆ ಅಂತ ಆ ಪ್ಲೇಸ್ಗೆ ಹೋಗ್ತಾರೆ. ಒಬ್ಬ ಪಿಕಪ್ಗೆ ಕಸ್ಟಮರ್ ನಿಂತಿದ್ದಾರೆ ರೋಡಲ್ಲಿ. ಜಸ್ಟ್ ಅಲ್ಲಿ ಹೋಗಿ ಡ್ರಾಪ್ ಮಾಡಿ ಇನ್ನೇನು ಓ ಟಿ ಪಿ ತಗೊಂತಾ ಇರ್ತಾರೆ. ಅಷ್ಟೊತ್ತಿಗೆ ಇನ್ನಿಬ್ರು ಆಟೋದಲ್ಲಿ ಬಂದು ಇವನ್ನ ಅಟ್ಯಾಕ್ ಮಾಡ್ತಾರೆ. ಯಾರನ್ನ ರೈಡರು ನಿಂತಿರ್ತಾನಲ್ಲ ಅವನ್ನ ಇಮ್ಮಿಡಿಯೇಟ್ ಅಟ್ಯಾಕ್ ಮಾಡ್ಬಿಟ್ಟು ಮೊಬೈಲು, ಗಾಡಿ ಈ ಎಲ್ಲ ಕಿತ್ಕೊಂಡ್ಬಿಡ್ತಾರೆ. ಏ ನಿನ್ಗೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು ಮಾಡಕ್ಕೆ, ಹೆಂಗ್ ಮಾಡ್ತಾ ಇದೀನಿ ನೀನು, ನಡಿ ಸ್ಟೇಷನ್ಗೆ ಹೋಗೋಣ, ನಿನ್ ಕೈ ಎಫ್ ಐ ಆರ್ ಹಾಕಿಸ್ತೀನಿ, ನಿನ್ ಗಾಡಿ ಸೀಸ್ ಆಗುತ್ತೆ, ನೀನ್ ಇಪ್ಪತ್ತು ಸಾವಿರ ಕಟ್ಟಿದ್ರೆ ನಿನ್ ಗಾಡಿ ಸಿಗಲ್ಲ ಅಷ್ಟೇ, ಮುಗೀತು, ನಿನ್ ಗಾಡಿ ಕೇಸ್ ಆಗುತ್ತೆ, ಪರ್ಮಿಷನ್ ಇಲ್ಲ, ಎಲ್ಲ ಗೊತ್ತಿಲ್ವ ಯಾರು ಹೆಂಗ್ ಮಾಡ್ತೀಯ ಅಂತ ಫುಲ್ ಅವನಿಗೆ ಭಯ ಇಕ್ಬಿಡ್ತಾರೆ. ಪಾಪ ಅವನಿಗೆ ಆ ಟೈಮಲ್ಲಿ ಏನು ಮಾಡಕ್ಕಲ್ಲ, ನೈಟ್ ಬೇರೆ ಒಬ್ಬನೇ ಇರ್ತಾನೆ, ಇವ್ರು ನಾಲ್ಕು ಜನ ಮೂರ್ ನಾಲ್ಕು ಜನ ಇರ್ತಾರೆ, ಫುಲ್ ಭಯ ಇಟ್ಬಿಡ್ತಾರೆ. ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಸ್ಟೇಷನ್ಗೆ ಗಾಡಿ ಇಟ್ಕೊಡ್ತೀವಿ, ನಿನ್ ಗಾಡಿ ಯಾವ್ದೇ ಕಾರಣಕ್ಕೂ ಇನ್ನ ರಿಲೀಸ್ ಆಗಲ್ಲ, ಎಫ್ ಐ ಆರ್ ಆಗತ್ತೆ ಇನ್ಮೇಲೆ ಅಂತ ಫುಲ್ ಭಯ ಇಟ್ಬಿಟ್ಟು ಅವ್ರಿಗೆ ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ಸಿಚುವೇಶನ್ ಗೊತ್ತಾಗಲ್ಲ. ಫುಲ್ ಗಾಡಿಲಿ ಕುಂಡ್ರಸ್ಕೊಂಡು ಗಾಡಿ ಇನ್ನೊಬ್ಬ ಓಡಿಸ್ಕೊಂಡು ಹೋಗ್ತಾನೆ, ಇವ್ನು ಆಟೋದಲ್ಲಿ ಕೂರಿಸ್ಕೊಂಡ್ಬಿಡ್ತಾರೆ, ಮೊಬೈಲ್ ಕೂಡ ಕೊಡಲ್ಲ ಯಾರಿಗಾರು ಫೋನ್ ಮಾಡ್ಬೇಕಂದ್ರೆ. ಸುಮಾರು ಮೂರ್ ನಾಲ್ಕು ಕಿಲೋಮೀಟರ್ ಸುತ್ತಾರ್ಸ್ಕೊಂಡು ಹಿಂಗೆ ಎದುರಿಸ್ತಾರೆ. ಸ್ಟೇಷನ್ ಹೋಗೋಣ ಅಂತ ಆ ಕಡೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಅವ್ನು ಬೇಡ ಸರ್ ಪ್ಲೀಸ್ ಹಂಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬಿಡ್ತಾ ಇಲ್ಲ. ಲಾಸ್ಟ್ಗೆ ಫೈನಲ್ ಏನ್ ಮಾಡ್ತಾರೆ, ಐದು ಸಾವಿರ ಕೊಡು ನಿನ್ನ ಗಾಡಿ ಬಿಟ್ಟು ಕಳಿಸ್ತೀವಿ, ಇಲ್ಲಾಂದ್ರೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂತ ಅಮೌಂಟ್ ಡಿಮ್ಯಾಂಡ್ ಮಾಡ್ತಾರೆ ಇವ್ರು. ಯಾರು ಕಿಡ್ನಾಪ್ ಮಾಡಿರ್ತಲ್ಲ ಆ ಹುಡುಗನ್ನ ಎತ್ತಾಕೊಂಡು ಆಟೋದಲ್ಲಿ ಅವರು, ಅವ್ನು ಎಷ್ಟು ದುಡ್ಡಿಲ್ಲ ಅಂದ್ರೂ ಕೇಳ್ಕೊಳಲ್ಲ, ಇಲ್ಲ ಆಗ್ಲಿ ಕೊಡ್ಲೇಬೇಕು, ಕೊಟ್ಟಿಲ್ಲ ನಡಿಯಪ್ಪ ಸ್ಟೇಷನ್ಗೆ ಹೋಗೋಣ ಅಷ್ಟೇ, ನೀನ್ ಆಮೇಲೆ ಗಾಡಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಬೇಕಾಗತ್ತೆ, ನಮ್ಗೆ ಐದು ಸಾವಿರ ಕೊಡು ಬಿಟ್ಬಿಡ್ತೀವಿ ಅಂತಾನೆ. ಸುಮಾರು ತಿಂಗೆ ಮಾಡ್ತಾರೆ. ಇನ್ನೇನ್ ಮಾಡ್ತೀವಿ, ಸರಿ ಮೊಬೈಲ್ ಕೊಡಿ ಸರ್, ನಾನು ಫ್ರೆಂಡ್ ಹತ್ರ ಹತ್ರ ಕೇಳ್ಬಿಟ್ಟು ಗೂಗಲ್ ಪೇ ಮಾಡ್ತೀನಿ ನಿಮಗೆ ಅಂದ್ರೆ, ಇಲ್ಲ ಇಲ್ಲ ಗೂಗಲ್ ಪೇ ಎಲ್ಲ ಆಗಲ್ಲಪ್ಪ, ಓನ್ಲಿ ಕ್ಯಾಶ್, ಕ್ಯಾಶ್ ಕೊಟ್ರೆ ಮಾತ್ರನೇ ಬಿಡೋದು. ಯಾಕೆಂದ್ರೆ ಗೂಗಲ್ ಪೇ ಮಾಡ್ಬಿಟ್ರೆ ನಾಳೆ ದಿವಸ ಕಂಪ್ಲೇಂಟ್ ಕೊಟ್ರೆ ಗೊತ್ತಾಗ್ಬಿಡುತ್ತಲ್ವಾ ಯಾರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ. ಅವ್ರು ತುಂಬಾ ಬುದ್ಧಿವಂತರು, ಮೊದಲೇ ಕೂಡ ಎಲ್ಲ ಕಳ್ಳನ್ ಮಕ್ಳು ಗೊತ್ತಲ್ಲ ಸ್ಕ್ಯಾಮ್ ಮಾಡೋರಲ್ಲ ಹೆಂಗೆ ಅಂತ. ಈ ತರ ಇಟ್ಟ ಅವನಂತ ಕ್ಯಾಶ್ ಇಲ್ಲ ಪಾಪ, ಒಂದ್ ತೌಸಂಡ್ ರುಪೀಸ್ ಏನೋ ಕ್ಯಾಶ್ ಇದೆ, ಅಷ್ಟು ಕೊಡ್ತೀನಿ ಅಂದ್ರು ಒಪ್ಕೊಳ್ಳೋದೇ ಇಲ್ಲ, ಆಗೋದೇ ಇಲ್ಲ, ಆಗೋದಿಲ್ಲ, ಮಿನಿಮಮ್ ಐದ್ ಸಾವಿರ ಅಂತ. ಲಾಸ್ಟಿಗೆ ಎಲ್ಲ ಓಡಾಡಿಸಿ ಅವ್ರ ಹತ್ರ ಲಾಸ್ಟ್ಗೆ ಒಂದು ಶಾಂತಿಪುರ ಮೇನ್ ರೋಡಲ್ಲಿ ಒಂದು ಬಾರ್ ಇದೆ, M R P bar. Bar ಹೆಸರು ಸರಿಯಾಗಿ ಜ್ಞಾಪಕ ಇಲ್ಲ, ಡಿ ಎಸ್ ಮ್ಯಾಕ್ಸ್ ಆಪೋಸಿಟ್ ಇದೆ ಬಾರ್. ಆ ಬಾರಿಗೆ ಕರ್ಕೊಂಡು ಹೋಗ್ತಾರೆ ಅವನ್ನ. ಕರ್ಕೊಂಡು ಹೋಗಿ ಅಲ್ಲಿ ಹೇಳ್ತಾರೆ, ಈ ತರ ಎಲ್ಲ ಏನು ಹೇಳ್ಬಾರ್ದು, ಯಾಕಂದ್ರೆ ಅವ್ನಿಗೆ ಗಾಡಿ ಕೀ ಎಲ್ಲ ಕಿತ್ಕೊಂಡ್ಬಿಟ್ಟಿರ್ತಾರೆ, ಮೊಬೈಲ್ ಮಾತ್ರ ಕೊಟ್ಟಿರ್ತಾರೆ ಅಲ್ಲಿ. ಅವರಿಗೆ ಪೇ ಮಾಡು, ಎರಡ್ ಸಾವಿರ ಲಾಸ್ಟ್ ಮೂರ್ ಸಾವಿರಕ್ಕೆ ಒಪ್ಕೊಂಡಿರ್ತಾರೆ. ಕಷ್ಟ ಬಿದೆ, ಅವರ ದುಡ್ಡೇ ಇಲ್ಲ, ಅದಕ್ಕೆ ಮೂರ್ ಸಾವಿರ ಒಪ್ಕೊಂತಾರೆ. ಎರಡ್ ಸಾವಿರ ಅಲ್ಲಿ ಬಾರಲ್ಲಿ ನೀನ್ ಪೇ ಮಾಡಿ ಕ್ಯಾಶ್ ಇಸ್ಕ, ಅವ್ರು ಕೊಡೋ ತರ ಎಲ್ಲ ಗೊತ್ತಿಲ್ಲ, ಬಟ್ ನಾವು ಜೊತೆಲಿ ಬರ್ತೀವಿ ಹೇಳ್ತೀವಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಸರಿ ತರ ಏನೋ ಎಮರ್ಜೆನ್ಸಿ ಹೋಗ್ಬೇಕು ಸರ್, ಎಲ್ಲೋ ಹಾಸ್ಪಿಟ್ಲಿಗೆ ಏನಕ್ಕ ದುಡ್ಡು ಕಟ್ಬೇಕು ಅಂತ ಸುಳ್ಳು ಹೇಳ್ಬಿಟ್ಟು ಎರಡ್ ಸಾವಿರ ಪೇ ಮಾಡ್ತಾರೆ. ಸರ್ ಕ್ಯಾಶ್ ಕೊಟ್ಬಿಡಿ, ತುಂಬಾ ಎಮರ್ಜೆನ್ಸಿ ಇದೆ ಆ, ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅಲ್ಲಿ ಪೇ ಮಾಡಿಸ್ತಾರೆ ಹುಡುಗನ್ ಕೈಲಿ. ಬಟ್ ಅವ್ನು ಅಲ್ಲಿ ಹೇಳ್ಬೋದಾಯ್ತು, ಬಟ್ ಆ ಇರೋ ಕಂಡೀಷನ್ ಅಲ್ಲಿ ಅವ್ನು ಏನು ಹೇಳಕ್ ಆಗಿಲ್ಲ. ಯಾಕೆಂದ್ರೆ ಗಾಡಿ ಕಿತ್ಕೊಂಡ್ಬಿಟ್ಟಿದ್ರು, ಭಯ ಬೇರೆ ಇಟ್ ಇಡಿಸ್ಬಿಟ್ಟಿದ್ರು ತುಂಬಾವ. ಅದಕ್ಕೋಸ್ಕರ ಸರಿ ಮೂರ್ ಸಾವಿರ ಹೋದ್ರೆ ಪರವಾಗಿಲ್ಲ, ಏನೋ ದುಡ್ಬೋದು, ಎರಡು ಎರಡು ದಿನದಲ್ಲಿ ಕಷ್ಟಪಟ್ಟು ದುಡ್ಕೋಬೋದು, ನಾನು ಬಿಟ್ರೆ ಸಾಕು, ಗಾಡಿ ಕೊಟ್ರೆ ಸಾಕು ಅನ್ನೋ ಸಿಚುವೇಶನ್ ಅವನು ಇರ್ತಾನೆ. ನಂತರ ಏನ್ ಮಾಡ್ತಾರೆ, ಅಲ್ಲಿಂದವ ಎರಡ್ ಸಾವಿರ ಪೇ ಮಾಡ್ಬಿಟ್ಟು ಕ್ಯಾಶ್ ಇಸ್ಕೊಂಬಂದು ಮತ್ತೆ ಕರ್ಕೊಂಡು ಹೋಗ್ತಾರೆ ವಾಪಸ್. ಮೂರ್ ಸಾವಿರ ಟೋಟಲ್ ಇಸ್ಕೊಂಬಿಟ್ಟು ಅವನ ಗಾಡಿನೂ ಮೊಬೈಲ್ ಎಲ್ಲ ಕೊಟ್ಟು ಕಳಿಸ್ತಾರೆ. ಏನು ಹೊಡೆದಿರಲ್ಲ ಅವನಿಗೆ, ದುಡ್ಡು ಕೊಟ್ಟಿದ್ದಕ್ಕೆ ಏನು ಹೊಡೆದಿಲ್ಲ. ಸರಿ, ಇವನ್ ಏನ್ ಮಾಡ್ತಾನೆ, ಅವತ್ತು ಬರ್ತಾನೆ ಮನೆಗೆ, ಕಂಪ್ಲೇಂಟ್ ಕೊಡಕ್ ಹೋಗಿಲ್ಲ ಏನಿಲ್ಲ, ಸ್ವಲ್ಪ ಫುಲ್ಲು ಬ್ಲಾಂಕ್ ಆಗ್ಬಿಟ್ಟಿತ್ತು ಮೈಂಡ್, ಏನ್ ಮಾಡ್ಬೇಕು, ಬಿಟ್ರೆ ಸಾಕು ಮನೆಗೆ ಹೋಗ್ಬೇಕು ಅನ್ನೋ ಸಿಚುವೇಶನ್ ಇಲ್ಲಿ ಇತ್ತು ಅವನಿಗೆ. ಸರಿ ಬಂದು ಹಂಗೆ ಅವ್ರ ಫ್ರೆಂಡ್ಸ್ ಹತ್ರ ಹಿಂಗ್ ಆಯ್ತಂತ ಇಬ್ರಿಗೆ ಹೇಳ್ಕೊಂತಾನೆ. ಸರಿ ಮನೇಲಿ ಏನು ಹೇಳಕ್ ಹೋಗಲ್ಲ ಅವನು, ಪಾಪ ಮನೇಲಿ ಪ್ರಾಬ್ಲಮ್ ಆಗತ್ತಂತ. ನಂತರ ಮಾರ ದಿನ ಫ್ರೆಂಡ್ಸ್ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಏನಾಗುತ್ತೆ ಅಲ್ಲಿ ನಡಿ ಕಂಪ್ಲೇಂಟ್ ಕೊಡೋಣ ಅಂತ. ನಂತರ Rapido ಕಸ್ಟಮರ್ ಕೇರ್ಗೂ ಕೂಡ ಕಾಲ್ ಮಾಡಿ ಎಲ್ಲ ಪಿನ್ ಟು ಪಿನ್ ಮಾಹಿತಿ ಹೇಳ್ತಾರೆ. ಅವರು ಕೂಡ ಹೇಳ್ತಾರೆ ಅವಾಗ, ನೀನ್ ಒಬ್ರಿಗೆ ಅಲ್ಲಪ್ಪ, ಆ ನಂಬರ್ ಇಂದ ತುಂಬಾ ಜನ ಬುಕ್ಕಿಂಗ್ ಆಗ್ತಿದೆ, ತುಂಬಾ ಜನಕ್ಕೆ ಇದೇ ತರ ಮಾಡ್ತಾ ಇದಾರೆ, ಎವ್ರಿ ಡೇ ಅವ್ರದ್ದು ಇದೇ ಕೆಲಸ, ಅಲ್ಲಿ ಅಟ್ಯಾಕ್ ಮಾಡ್ತಾರೆ, ಹೊಡಿತಾರೆ, ದುಡ್ಡು ಕೊಟ್ರೆ ಬಿಡ್ತಾರೆ, ಇಲ್ಲಾಂದ್ರೆ ಯಾರ ಬೇರೆ ಒಂದಿಬ್ರು ಮೂರ್ ಜನ ರೈಡರ್ಗೆ ಸಿಕ್ಕಾಪಟ್ಟೆ ಹೊಡೆದ್ ಬಿಟ್ಟಿದಾರಂತೆ. ಅವ್ರು ದುಡ್ಡು ಕೊಟ್ಟಿಲ್ಲ, ಏನೋ ಅವಾಜ್ ಮಾಡ ಅವಾಜ್ ಹಾಕಿದ್ದಾರೆ ಕೇಳಕ್ ಹೋಗಿದ್ಕೆ, ನೀನ್ ಯಾರು ಕೇಳಕ್ ಹಂಗೆ ಹಿಂಗೆ ದುಡ್ಡು ಕೊಡಕ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಅಲ್ಲೇ ಹೊಡೆದ್ ಬಿಟ್ಟಿದ್ದಾರೆ, ಸುಸ್ತ ಬ್ಲಡ್ ಬರೋ ತರ ಸೀರಿಯಸ್ ಆಗಿ ಹೊಡೆದ್ ಬಿಟ್ಟಿದಾರಂತೆ. ಪಾಪ ಅವರೆಲ್ಲ ಭಯ ಬಿದ್ದು ಕಂಪ್ಲೇಂಟ್ ಕೊಡಕ್ ಹೋಗಿಲ್ಲ. ಇನ್ನೊಬ್ಬನ ಹತ್ರ ರೈಡರ್ ಹತ್ರ ಐದು ಸಾವಿರ ಇಸ್ಕೊಂಡ್ ಕಳ್ಸಿದಂತ. ಅವ್ನ ನಂಬರ್ ಕೂಡ ಕೊಟ್ರು ಆ ಹುಡುಗನಿಗೆ. ಅದು ಓಲ್ಡ್ ಮೊಬೈಲ್ ಇತ್ತು, ಒಂದು ನಂಬರ್ ಎಲ್ಲ ಹೋಗ್ಬಿಡ್ತು, ಆಟೋ ನಂಬರ್ ಎಲ್ಲ ಇತ್ತು. ಆಗ ಅವ್ರ ಕಂಪ್ನಿಯವ್ರು ಹೇಳಿದಂತೆ, ನೀವು ಕಂಪ್ಲೇಂಟ್ ನಿಮ್ ಧೈರ್ಯ ನೀವು ಕಂಪ್ಲೇಂಟ್ ಕೊಡೋದಾದ್ರೆ ಕೊಡಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವರು Rapido ಕಂಪ್ನಿಯಿಂದ ಹೇಳ್ತಾರೆ ಅವತ್ತು. ನಂತರ ಅವರು ಸೀದಾ ಅದು ಪರಪ್ನಗರ ಹೆಬ್ಬಗೋಡಿ ಸ್ಟೇಷನ್ ಬಂದು ಹೇಳಿದ್ರು. ಅವ್ರು ಹೆಬ್ಬಗೋಡಿ ಸ್ಟೇಷನ್ ಹೇಳ್ತಾರೆ, ಇಲ್ಲ ಅದು ಫ್ರೂಟ್ ಮಾರ್ಕೆಟ್ ರೋಡು ಪರಪ್ನಗರ ಅವ್ರಿಗೆ ಸಂಬಂಧಪಡುತ್ತೆ, ಸೆಂಟ್ರಲ್ ಜೈಲಿಗೆ, ನೀವು ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳ್ತಾರೆ. ನಂತರ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅವರು ಕಂಪ್ಲೇಂಟ್ ತಗೊಳಲ್ಲ, ಫಸ್ಟ್ ಸ್ಥಳ ಮಹಜರು ಮಾಡೋಣ ಬನ್ನಿ ಅಂತ ಅವರು ಇಬ್ರು ಪೊಲೀಸ್ನವರು ಆ ಹುಡುಗನ ಜೊತೆ ಕರ್ಕೊಂಡ್ ಬರ್ತಾರೆ. ಬಂದು ಫ್ರೂಟ್ ಮಾರ್ಕೆಟ್ ರೋಡ್ ಅದೆಲ್ಲ ನೋಡ್ತಾರೆ. ಬಟ್ ಆ ಜಾಗ ಹೆಬ್ಬಗೋಡಿ ಸ್ಟೇಷನ್ಗೆ ಸಂಬಂಧ ಪಡುತ್ತೆ, ಅವ್ರಿಗೆ ಸಂಬಂಧ ಪಡಲ್ಲ ಸೆಂಟ್ರಲ್ ಜೈಲ್ ಇದಕ್ಕೆ. ನಂತರ ಅವ್ರು ಅಲ್ಲಿಂದ ಇವ್ರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ ಹೆಬ್ಬಗೋಡಿ ಸ್ಟೇಷನ್ ಅವ್ರಿಗೆ, ನೋಡಿ ಈ ತರ ಕಂಪ್ಲೇಂಟ್ ಬಂದಿದ್ರಲ್ಲ, ಇಲ್ಲಿ ಕಳಿಸಿದ್ರಲ್ಲ ಹುಡುಗನ್ನ, ಅದು ಬಂದ್ಬಿಟ್ಟು ನಿಮ್ಮ ಸ್ಟೇಷನ್ಗೆ ಸಂಬಂಧಪಡುತ್ತೆ ಆ ಪ್ಲೇಸ್, ನೀವೇ ಇನ್ವೆಸ್ಟಿಗೇಷನ್ ಮಾಡ್ಬೇಕಂತ ಹೇಳಿ ಕಳಿಸಿದಾಗ ಹುಡುಗ ಮೊದಲೇ ಬಂದು ಮತ್ತೆ ಹೆಬ್ಬಗೋಡಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಬಟ್ ಒಂದು ಬುಕ್ ಅಲ್ಲಿ ಏನೇನ್ ಆಯ್ತು, ಏನ್ problem, auto number, mobile number ಎಲ್ಲ ಬರ್ಕೊಂಡು ಈ ತರ ಪ್ರಾಬ್ಲಮ್ ಆಗಿದೆ ಅಂತ ಸಾಹೇಬ್ರಿಗೆಲ್ಲ ಇನ್ಫಾರ್ಮ್ ಮಾಡಿ ಬರ್ಕೊಂತಾರೆ ಬುಕ್ ಅಲ್ಲಿ. ಬಟ್ ಅವನು ಒಂದು ಎಫ್ ಐ ಆರ್ ಕಾಪಿ ಹಾಕ್ಲಿಲ್ಲ, ಅವ್ರು ತಗೊಂಡಿರೋ ಕಂಪ್ಲೇಂಟ್ಗೆ ಒಂದು ಅಕ್ನಾಲಜ್ಮೆಂಟ್ ಕೂಡ ಕೊಡ್ಲಿಲ್ಲ ಅವ್ರು ಪೊಲೀಸ್ನವರು. ಅದೇ ಮೈನ್ ಪ್ರಾಬ್ಲಮ್ ಆಗಿದ್ದು. ಆಮೇಲೆ ಸರಿ ಆಯ್ತಪ್ಪ, ನಾವು ಎಲ್ಲ ಎಂಕ್ವೈರಿ ಮಾಡ್ತೀವಿ, ಒಂದು ಟೂ ತ್ರೀ ಡೇಸ್ ಬಿಟ್ಟು ಬಾ, ಕಾಲ್ ಮಾಡ್ತೀವಿ ಅಂತ ಹೇಳ್ತಾರೆ.
ನಂತರ ಇವನು ಎರಡು ದಿವಸ ಬಿಟ್ಟು ಹೋಗ್ತಾನೆ, ಮತ್ತೆ ಏನು ರೆಸ್ಪಾನ್ಸ್ ಇಲ್ಲಪ್ಪ, ಇನ್ನೂ ಚೆಕ್ ಮಾಡ್ತಾ ಇದೀವಿ, ಇನ್ನೂ ಬೇರೆ ಕೇಸ್ ಎಲ್ಲ ಪೆಂಡಿಂಗ್ ಅಲ್ಲಿ ಇದಾವೆ, ಅದಾದ್ಮೇಲೆ ನೋಡೋಣ ಅಂತ ಹೇಳ್ತಾರೆ. ಮತ್ತೆ ಎರಡ್ ಮೂರ್ ದಿನ ಬಿಟ್ಟು ಹೋಗ್ತಾನೆ ಹುಡುಗ, ಸೇಮ್ ಮತ್ತೆ ಅದೇ ಸ್ಟೋರಿ. ಇಲ್ಲಪ್ಪ, ಯಾವ್ದೋ ಒಂದು ಹೆಬ್ಬುಳಿಲಿ ಮರ್ಡರ್ ಕೇಸ್ ಇದೆ, ತುಂಬಾ ಸೀರಿಯಸ್ ಆಗಿದೆ, ಆ, ಸಾಹೇಬ್ರೆಲ್ಲ ಆ ಕಡೆ ಇದಾರೆ ಇಂಟ್ರೆಸ್ಟ್ ಆಗಿ, ಇವಾಗ ಸ್ವಲ್ಪ ಬಿಸಿ ಇದೀವಿ, ನೆಕ್ಸ್ಟ್ ಟೈಮ್ ನೋಡೋಣ, ಇನ್ನೂ ಸ್ವಲ್ಪ ಬಿಟ್ಟು ಬಾ, ಅವರೆಲ್ಲ ಹೆಂಗ್ ಹೆಂಗ್ ಇರ್ತಾರೆ ಏನೋ ಕಳ್ಳರು, ಸಡನ್ ಅಂತ ಹೋಗಿ ನಾವು ಅಟ್ಯಾಕ್ ಮಾಡಕ್ಕಾಗಲ್ಲ, ಹಿಡಿಯಕ್ಕಾಗಲ್ಲ, ಅವರೆಲ್ಲ ಯಾವ್ಯಾವ ತರ ಇರ್ತಾರೆ ಗೊತ್ತಲ್ವ ಡಾಕುಗಳು, ಎಲ್ಲ ಪೆನ್ಸಲ್ ಇಟ್ಕೊಂಡಿರ್ತಾರಪ್ಪ, ಸ್ವಲ್ಪ ಸೇಫ್ಟಿ ಆಗಿ ನಾವು ಕೇರ್ಫುಲ್ ಆಗಿ ಅಟೆಂಡ್ ಮಾಡ್ಬೇಕು ಎಲ್ಲ ಕೇಸ್ಗಳು ಅಂತ ಹೇಳ್ತಾರೆ. ನಂತರ ಕಂಪ್ಲೇ ಅವನ ಆಟೋ ನಂಬರ್ ಎಲ್ಲ ತಗೊಂಡಿರ್ತಾರಲ್ಲ, ಅದನ್ನ ಚೆಕ್ ಮಾಡ್ತಾರಲ್ಲಿ ಸ್ಟೇಷನ್ ಅಲ್ಲಿ. ಚೆಕ್ ಮಾಡಿ ನೋಡಿದಾಗ ಅವನ ಆಟೋ ನಂಬರ್ ಫೋಟೋ ಎಲ್ಲ ಬರುತ್ತೆ. ಬಟ್ ಅವತ್ತು ಬಂದಿರೋರಲ್ಲಿ ಅವನ್ ಬಂದಿರಲ್ಲ, ಆ ಆಟೋ ಓನರ್ ಇರ್ತಾರಲ್ಲ ಅವನ್ ಬಂದಿರಲ್ಲ, ಬೇರೆ ಮೂರ್ ಜನ ಬಂದಿರ್ತಾರೆ. ಅವ್ರು ಹೇಳ್ತಾರೆ ಅವನೇನ್ ಫೋಟೋ ಬರುತ್ತಲ್ಲ, ಇವನ್ ಆಲ್ರೆಡಿ ತುಂಬಾ ಸಲ ಕೇಸ್ ಆಗಿದೆಯಪ್ಪ, ಅವನ್ ಆಲ್ರೆಡಿ ಆಲ್ರೆಡಿ ಒಂದ್ಸರಿ ಅರೆಸ್ಟ್ ಆಗಿ ನಮ್ಮ ಸ್ಟೇಷನ್ ಅಲ್ಲಿ ಆ, ಬಿಡುಗಡೆ ಆಗಿದ್ದಾನೆ ಇದೇ ಕೇಸಲ್ಲಿ, ಕಳ್ತನದ ಕೇಸಲ್ಲಿ ಅಂತ ಹೇಳ್ತಾರೆ. ಏನೋ ಆಟೋ ಹೆಸರು ಇರುತ್ತಲ್ಲ, ಯಾರ ಹೆಸರಲ್ಲಿ ಆಟೋ ಇದೆ ಆ ಆಟೋ ಅದ್ರಲ್ಲಿ. ನಂತರ ಅವರು ಸರಿ ಇದೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು ನಾವು, ಸಡನ್ ಅಂತ ಮಾಡಕ್ಕಲ್ಲ, ನಾವು ಇನ್ಫಾರ್ಮ್ ಮಾಡ್ತೀವಿ ನಿಮಗೆ ಅಂತ ಹೇಳಿದಾಗ ಸರಿ ಅಂತ ಮತ್ತೆ ಹೋದು. ಮತ್ತೆ ಒನ್ ವೀಕ್ ಬಂದ್ರು ಮತ್ತೆ ಸೇಮ್ ಅದೇ ಪ್ರಾಬ್ಲಮ್ ಹೇಳಿದ್ರು ಅವರು. ಸರಿ, ಎಷ್ಟು ಸಲ ಸ್ಟೇಷನ್ಗೆ ಕೆಲಸ ಬಿಟ್ಟು ಓಡಾಡಕ್ ಆಗಲ್ಲ, ಇವೆಲ್ಲ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂತ ಹುಡುಗ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟ. ಹೋದ್ರೆ ಹೋಯ್ತು. Rapido ಕಂಪ್ನಿ ಕೂಡ ಇನ್ಫಾರ್ಮ್ ಮಾಡಿದ್ರು ಅವರು, ನೀವು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಕಾಪಿ ತಗೊಂಬಂದ್ರೆ ನಾವು ಅಮೌಂಟ್ ರೀಫಂಡ್ ಮಾಡ್ಬೋದು ನಿಮಗೆ, ಇಲ್ಲಾಂದ್ರೆ ನಮಗೂ ಯಾವುದೇ ತರ ಪ್ರೂಫ್ ಇರಲ್ಲ ಅಮೌಂಟ್ ರೀಫಂಡ್ ಮಾಡಕ್ಕೆ, ಹೆಂಗೆ ಅಂತ ಮಾಡಕ್ಕಾಗತ್ತೆ ಅಂತ ಅವರು ಕೂಡ ಹೇಳಿದ್ರು. ಅಮೌಂಟ್ ರೀಫಂಡ್ಗೆ ನೀವೇನಾದ್ರು ಒಂದು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಕಾಪಿ ತಗೊಂಬನ್ನಿ, ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ಕೇಸ್ ಹಾಕ್ಸೋಣ, ಎಫ್ ಐ ಆರ್ ಹಾಕ್ಸೋಣ, ಮುಂದಿನ ನಾವೇ ಎಲ್ಲ ಕೇಸ್ ಫಾಲೋ ಮಾಡ್ತೀವಿ, ನೀವೇನು ಸ್ಟೇಷನ್ಗೆ ಕೋರ್ಟಿಗೆ ಬರೋ ನೆಸೆಸಿಟಿ ಇರಲ್ಲ, ಏನೇ ಇದೆ ಕೇಸ್ ನಾವೇ ಲಾಯರ್ ಇಟ್ಬಿಟ್ಟು ಕೇಸ್ ಕಂಟಿನ್ಯೂ ಮಾಡ್ತೀವಿ, ಜಸ್ಟ್ ನೀವು ಎಫ್ ಐ ಆರ್ ಕಾಪಿ ತಗೊಂಬನ್ನಿ ಅಂದ್ರು. But F I R copy ಕೊಡೋಕೆ ಸ್ಟೇಷನ್ ಅಲ್ಲಿ ರೆಡಿ ಇರಲಿಲ್ಲ. ಎಷ್ಟು ಸಲ ಹೋದ್ರು ಕೊಡ್ಲಿಲ್ಲ ಅವರು. ಫಸ್ಟ್ ಅದೆಲ್ಲ ಮಾಡಿ ಆಮೇಲೆ ನೋಡ್ತೀವಪ್ಪ ಅಂತ ಹಿಂಗೆ ಮುಂದಕ್ಕೆ ಹಾಕಿರೋ ಹೊರ್ತು, ಹಂಗಾಗಿ ಲಾಸ್ಟ್ಗೆ ಹುಡುಗ ಬೇಜಾರಾಗಿ ಆ, ಈ ಸವಾಸನೆ ಬೇಡ ಸಾಕಿ ಆ rapido ಡೆಲಿವರಿನೂ ಬಿಟ್ಟ ಬೈಕ್ ಟ್ಯಾಕ್ಸಿ ಅವತ್ತಿಗೆ ಈ ತರ ಪ್ರಾಬ್ಲಮ್ ಆಗಿದೆ. ಬಿಟ್ಬಿಟ್ಟು ನಾರ್ಮಲ್ ಡೇ ಅಲ್ಲಿ ಮಾತ್ರ ಡ್ಯೂಟಿ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಏನಕ್ಕೆ ಅಂದ್ರೆ ಆಟೋದ ಕೆಲವರು ಆಟೋದವ್ರು ಅಂದ್ರೆ ಎಲ್ಲಾರು ಹೇಳ್ತಲ್ಲ, ಕೆಲವರು ಒಂದಿಷ್ಟು ಜನ ಇದಾರೆ ಗ್ಯಾಂಗ್ ಮಾಡ್ಕೊಂಡು ಇದೇ ಕೆಲಸ, rapido bike taxi ಅವರಿಗೆ ಬುಕ್ ಮಾಡೋದು, ನೈಟ್ ಆದ್ರೆ ಫೇಕ್ ಆರ್ಡರ್ಗಳ ಹಿಡ್ಕೊಳೋದು, ಎದುರಿಸೋದು, ಎಷ್ಟಿದೆ ಅಷ್ಟು ದುಡ್ಡು ಕಿತ್ಕೊಳೋದು, ಕೊಟ್ಟಿಲ್ಲ ಅಂದ್ರೆ ಹೊಡಿಯೋದು, ಈ ತರ ರ್ಯಾಬ್ರಿ ಮಾಡ್ತಾರೆ. ಇದಕ್ಕೋಸ್ಕರನೇ ಕೆಲವೊಬ್ರು ಆಟೋದವ್ರು ಮಾಡ್ತಾರಲ್ಲ ಈ ಕೆಲಸಕ್ಕೆ, ಅದಕ್ಕೆ ನಾವು ಆಟೋದವ್ರಿಗೆ ಈ ತರ ಇದಾರೆ ಅಂತ ವಿಡಿಯೋ ಮಾಡೋದು. ನಾನ್ ಎಲ್ಲರಿಗೂ ಮಾಡಲ್ಲ, ಯಾರೋ ಒಂದೊಂದು ಗ್ಯಾಂಗ್ ಇದೆ ಕೆಲವೊಂದು ಏರಿಯಾಗಳಲ್ಲಿ ಈ ತರ ಮಾಡ್ತಾರೆ ಬೆಂಗಳೂರಲ್ಲಿ, ಈ ತರ ಮಾಡ್ತಾರಲ್ಲ, ಯಾರೋ ಒಂದು ಟೆನ್ ಪರ್ಸೆಂಟ್ ಮಾಡೋದಕ್ಕೆ ಎಲ್ಲ ಆಟೋದವ್ರಿಗೂ ಬ್ಯಾಡ್ ನೇಮ್ ಬರುತ್ತೆ ಗೊತ್ತಾ? ಹಂಗಾಗಿ ಯಾರೋ ಒಬ್ರು ಮಾಡೋ ಕೆಲಸ ಇದು, ಒಬ್ರು ಇಬ್ರು ಮಾಡೋ ಕೆಲ್ಸಗಳಿಗೆ ಎಲ್ಲರಿಗೂ ಬ್ಯಾಡ್ ನೇಮ್. ಅದಕ್ಕೋಸ್ಕರ ಆಟೋದವ್ರು ಸರಿ ಇಲ್ಲಪ್ಪ, ರೌಡಿಸಮ್ ಮಾಡ್ತಾರೆ, ಕೆಲವೊಂದು ಲೋಕಲ್ ಏರಿಯಾಗಳಂತೂ ಹೋಗಕ್ಕೆ ಆಗಲ್ಲಪ್ಪ ನೈಟಲ್ಲಿ, ತುಂಬಾ ಕಷ್ಟ, ಈ ತರ ಆಗ್ತವೆ, ತುಂಬಾ ಇನ್ಸಿಡೆಂಟ್ ಆಗ್ತವೆ. ಅದು ಬೆಳಕಿಗೆ ಬಂದಿದ್ದು ನಮಗೆ ಗೊತ್ತಿರಂಗಿದ್ ಒಂದು.
ಕಾಣದೆ ಆಗಿರೋ ಎಷ್ಟು ದಿನ ಎಷ್ಟು ದಿನಕ್ಕೆ ಎಷ್ಟು ಆಗ್ತಾವೋ ಏನೋ ಒಂದು ಗೊತ್ತಿಲ್ಲ. ಆಮೇಲೆ ಆ ಹುಡುಗನಿಗೆ ಐದ್ ಸಾವಿರ ಕೊಟ್ಟ ಆ ಹುಡುಗನ ನಾವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ದು, ಅವನು ಹೇಳ್ದ, ಅಣ್ಣ ನನ್ನ ಹತ್ರನ ಐದ್ ಸಾವಿರ ಕಿತ್ಕೊಂಡ್ಬಿಟ್ರಣ, ಇನ್ನೊಬ್ಬ ನಮ್ಮ ಫ್ರೆಂಡ್ ಅಲ್ಲೇ ಇದ್ದ, ಅವನಿಗೆ ಸಿಕ್ಕಾಬಟ್ಟೆ ಹೊಡೆದ್ಬಿಟ್ರು ದುಡ್ಡು ಕೇಳಿದ್ ಕೊಟ್ಟಿಲ್ಲ ಅದಕ್ಕೆ, ನಾ ಐದ್ ಸಾವಿರ ರೂಪಾಯಿ ಎ ಟಿ ಎಂ ಇಂದ ಡ್ರಾ ಮಾಡಿ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಅವನೆಲ್ಲೋ ರಾಮಮೂರ್ತಿ ನಗರ ಆ ಕಡೆ ಅಂತೆ, ವರ್ಮಾವ್ ಕಡೆ, ಅಲ್ಲಿಂದ ಇಲ್ಲಿ ಬಂದಿಂದ ಆರ್ಡರ್ ಮಾಡ್ಕೊಂತ ಮಾಡ್ಕೊಂತ ಪಾಪ ಏನೋ ಪಾರ್ಟ್ ಟೈಮ್ ಜಾಬ್ ಏನೋ ಪರ್ಸನಲ್ ವರ್ಕ್ ಮೇಲೆ ಮನೆ ಕಡೆ ಹೋಗ್ಬೇಕಾದ್ರೆ ಈ ಆರ್ಡರ್ ಮಾಡ್ಕೊಂಡು ಈ ತರ ಮಾಡಿದಾರಂತ ಅವನಿಗೆ. ಅವನಿಗೂ ಕೂಡ ಹಿಂಗೆ ಆಯ್ತು. ಅವನು ಹೇಳ್ದ, ಈ ಕಂಪ್ಲೇಂಟ್ ಕೊಡಕ್ ಆಗಲ್ಲ, ನಾವು ಎಲ್ಲ ಕೆಲಸ ಪಾರ್ಟ್ ಟೈಮ್ ಮಾಡೋದು, ಡ್ಯೂಟಿಗೆ ಹೋಗ್ಕೊಂಡು ಎಲ್ಲ ಕೋರ್ಟು ಕಚೇರಿ ಸುತ್ತಕ್ಕಾಗಲ್ಲ, ಹಂಗಾಗಿ ನಾನು ಬಿಟ್ಬಿಟ್ಟೆ ಅಂದ್ರು. ಲಾಸ್ಟ್ಗೆ ಇದೆಲ್ಲ ಇನ್ಸಿಡೆಂಟ್ ಆಯ್ತು. Rapido ಕಂಪ್ನಿ ಕೂಡ ಅವರು ದುಡ್ಡು ರೀಫಂಡ್ ಮಾಡ್ಲಿಲ್ಲ, ಲಾಸ್ಟ್ಗೆ ಇನ್ಸೆಂಟಿವ್ ಮೂಲಕ ಕೊಟ್ರು. ಬಟ್ ರೈಡರ್ಗೆ ಏನ್ ಮೋಸ ಆಗಿಲ್ಲ. ಫಿಫ್ಟಿ ಆರ್ಡರ್ ಮಾಡಿದ್ರೆ ಎರಡೂವರೆ ಸಾವಿರ, ಹಂಡ್ರೆಡ್ ರೈಡರ್ ಕಂಪ್ಲೀಟ್ ಮಾಡಿದ್ರೆ ಮೂರ್ ಐದ್ ಸಾವಿರ ಅಂತ ಜಸ್ಟ್ ಒನ್ ಮಂತ್ ಟೈಮ್ ಕೊಟ್ಟಿದ್ರು. ನೂರ್ ರೈಡ್ ಕಂಪ್ಲೀಟ್ ಮಾಡಿದ್ರೆ ಐದ್ ಸಾವಿರ ಇನ್ಸೆಂಟಿವ್ ಅಂತ ಅವನಿಗೆ ವ್ಯಾಲೆಟ್ ಅಲ್ಲಿ ಕೊಟ್ಟು ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಹಂಡ್ರೆಡ್ ರೈಡ್ ಕಂಪ್ಲೀಟ್ ಮಾಡಿ ಐದ್ ಸಾವಿರ ರೂಪಾಯಿ, ಮೂರ್ ಸಾವಿರ ಕೊಟ್ಟಿದ್ದು ಐದ್ ಸಾವಿರ ರೂಪಾಯಿ ಇನ್ಸೆಂಟಿವ್ ಅವನ ಅಕೌಂಟಿಗೆ ಬಂತು. ತೊಂದರೆ ಇಲ್ಲ, ಕಂಪ್ನಿಯಿಂದ ಬೇರೆ ರೂಪದಲ್ಲಿ ಅವ್ರು ಅಮೌಂಟ್ ಕೊಟ್ಟರು ಅವನಿಗೆ. ಡೈರೆಕ್ಟ್ ಕ್ಯಾಶ್ ಕೊಡಕ್ಕೆ ಏನು ಡಾಕ್ಯುಮೆಂಟ್ಸ್ ಇರಲ್ವಲ್ಲ, ಅದಕ್ಕೋಸ್ಕರ ಈ ಮೂಲಕ ಅವನಿಗೆ ಅಮೌಂಟ್ ಬಂತು, ತೊಂದರೆ ಇಲ್ಲ. ಬಟ್ ಆ ಡ್ಯೂಟಿನ ನೈಟ್ ಅಲ್ಲಿ ಏನಕ್ಕೆ ಮಾಡಬೇಡ, ನನಗೆ ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಬೈಕ್ ಟ್ಯಾಕ್ಸಿನ ಆದಷ್ಟು ಸಿಕ್ಸ್ ಓ ಕ್ಲಾಕ್ ಒಳಗಡೆ ಕ್ಲೋಸ್ ಮಾಡಿ, ನೈಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೈಟ್ ಅಲ್ಲಿ ಮಾಡ್ತೀವಿ ಅಂದ್ರೆ ಓನ್ಲಿ ನೀವು ಸಿಟಿ ಇನ್ಸೈಡ್ ಝೋನ್ ಅಲ್ಲಿ ಮಾತ್ರ ಮಾಡಬೇಕು. Majestic surrounding, Jayanagar, J P Nagar, H S R layout, Koramangala, ಈ ತರ ಝೋನ್ಗಳಲ್ಲಿ ಮಾಡಿದ್ರೆ ನಿಮ್ಗೆ ಯಾವುದೇ ತರ ಲೋಕಲ್ ಆಗಲಿ ಜನ ಇರ್ತಾರಲ್ಲ ಎಲ್ಲ, ಯಾಕಂದ್ರೆ ಪ್ರಾಬ್ಲಮ್ ಅನ್ನೋದು ಆಗಲ್ಲ. ಬಟ್ ಈ ಹೊರಗಡೆ ಬರ್ತೀವಲ್ಲ, ಬೆಂಗಳೂರಿಂದ ಆಚೆ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಆಚೆ, ಬೊಮ್ಮಸಂದ್ರ, ಆನೇಕಲ್ ರೋಡು, ಸರ್ಜಾಪುರ್ ರೋಡು, ಈ ಕಡೆ ಜಿಗಣಿ ರೋಡು, ಈ ತರ ಔಟ್ ಆಫ್ ಝೋನ್ ಅಲ್ಲಿ ಮಾಡ್ಬೇಕಾದ್ರೆ ಈ ತರ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತವೆ. ಅದಕ್ಕೋಸ್ಕರ ಏನೇ ಔಟ್ ಆಫ್ ಝೋನ್ ಅಲ್ಲಿ ಡ್ಯೂಟಿ ಮಾಡ್ತೀವಿ ಅಂದ್ರೆ up to six o'clock ಒಳಗಡೆ ಡ್ಯೂಟಿ ಸ್ಟಾಪ್ ಮಾಡಿ, ಇನ್ಸೈಡ್ ಝೋನ್ ಅಲ್ಲಿ ಆದಷ್ಟು ಮಾಡ್ಕೊಳ್ಳಿ. ಬೈಕ್ ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೇಳೋದು ಇದೊಂದು ನಮ್ಮ ಕಡೆಯಿಂದ ಒಂದು ಒಳ್ಳೆ ಗುಡ್ ಮೆಸೇಜ್. ಏನು ಪ್ರಾಬ್ಲಮ್ ಆಗೋದು ಬೇಡ. ಇವಾಗ್ಲೂ ಆಗ್ತಾ ಇದೆ ಏನಂತ ಗೊತ್ತಿಲ್ಲ ರೋಡಲ್ಲಿ, ಫ್ರೂಟ್ ಮಾರ್ಕೆಟ್ ರೋಡಲ್ಲಿ, ಬಟ್ ನಡೀತಾ ಇದೆ ಏನೋ ಗೊತ್ತಿಲ್ಲ ಅದಂದೆ. ಒಟ್ಟು ಅದಕ್ಕೆ ಅವಾಗ ಟೂ ಇಯರ್ಸ್ ಬ್ಯಾಕ್ ಆಗಿರೋ ಪ್ರಾಬ್ಲಮ್ ನಾವು ಅವಾಗಲೇ ಸ್ಟಾಪ್ ಮಾಡ್ಬಿಟ್ರು, ಅವರು ಕೂಡ ಡ್ಯೂಟಿ ಮಾಡ್ತಾ ಇಲ್ಲ, ಡೇ ಅಲ್ಲಿ ಮಾತ್ರ ಮಾಡ್ತಾರೆ. ಬಟ್ Rapido ಕಂಪ್ನಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ ಗೊತ್ತಾಗುತ್ತೆ ಇವಾಗ ನಡೀತಿದೆ ಇಲ್ವೋ ಅಂತ. ಬಟ್ ಅದು ಕೇಸ್ ಏನಾಯ್ತು ಮತ್ತೆ ಕೇಳಕ್ ಹೋಗಿಲ್ಲ. ಬಟ್ ಸ್ಟೇಷನ್ಗೆ ಹೋದ್ರೆ ಇವತ್ತು ಕೇಸ್ ಓಪನ್ ಮಾಡ್ಬೋದು, ಯಾಕೆಂದ್ರೆ ಅವ್ರ ಹತ್ರ ಇರುತ್ತೆ ಡಾಕ್ಯುಮೆಂಟ್ಸ್, ಗಾಡಿ ನಂಬರ್, ಮೊಬೈಲ್ ನಂಬರ್ ಎಲ್ಲ ಅವ್ರದ್ದು ಬರ್ಕೊಂಡು ಎಂಟ್ರಿ ಮಾಡಿದ್ದಾರೆ. ಬಟ್ ಅಷ್ಟು ರಿಸ್ಕ್ ತಗೊಂಡು ಮಾಡಕ್ ಆಗಲ್ಲ, ಸಪೋರ್ಟ್ ಬೇಕಲ್ವ ಯಾರಾದ್ರೂ, ಅದಕ್ಕೋಸ್ಕರ ಅದು ಅಷ್ಟಕ್ಕೆ ಮುಚ್ಚೋಯ್ತು. ಈ ಪ್ರಾಬ್ಲಮ್ಗೋಸ್ಕರ ನಾನು ಹೇಳ್ತಾ ಇರೋದು ಪದೇ ಪದೇ, ಏನಕ್ಕೆ ಆಟೋದವ್ರು ಹಿಂಗ್ ಮಾಡ್ತಾರೆ ಕೆಲವರು ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ಕೆಲವರು ಆಟೋದವ್ರು ಕಂಡ್ರೆ ಯಾಕೆ ಆಗಲ್ಲ ಅಂದ್ರೆ ನಮಗೆ ಇದೇ ಮೇನ್ ಎಕ್ಸಾಂಪಲ್. ಅವತ್ತಾಗಿರೋ ಒಂದು ಇನ್ಸಿಡೆಂಟ್ ಇಂದ ಇವತ್ತಿಗೂ ಅಷ್ಟೇ ನಮಗೆ ಕೆಲವೊಂದು ಆಟೋದವ್ರ ಮಾತಾಡೋ ರೀತಿ, ಅವ್ರು ನಡ್ಕೊಳೋ ತರ ಇದೆಯಲ್ಲ ರೌಡಿಸಮ್ ತರ ಅಂತ ಕಂಡ್ರೆ ನಮ್ಗೆ ಇವತ್ತಿಗೂ ಆಗಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಪದೇ ಪದೇ ಮಾಡ್ತಾ ಇರ್ತೀನಿ. ಕೆಲವೊಬ್ರು ಸಣ್ಣ ಪುಟ್ಟ ಸಿಕ್ಕಿರ್ ಸಾಕು ಬೈಕ್ ಟ್ಯಾಕ್ಸಿ ಹಂಗೆ ವಿಡಿಯೋ ಮಾಡೋದು, ಅದಕ್ಕೆ ಒಂದು ಎರಡು ಜೋಡಿಸಿ ಉಪ್ಪು ಖಾರ ಹಾಕಿ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತಾರಲ್ವಾ ಸೋಷಿಯಲ್ ಮೀಡಿಯಾದಲ್ಲಿ, ಹೇ ರೈ ಬೈಕ್ ಟ್ಯಾಕ್ಸಿ ರೈಡರ್ ಹಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು, ಆಕ್ಸಿಡೆಂಟ್ ಮಾಡ್ಬಿಟ್ರು, ಪ್ಯಾಸೆಂಜರ್ ಏಟ್ ಆಗೋಯ್ತು, ಸುಮ್ ಸುಮ್ನೆ ಹಿಡಿದು ಕಿರಿಕ್ ಮಾಡೋದು, ಜಗಳ ಮಾಡೋದು, ಈ ತರ ಯಾರು ಮಾಡ್ತಾರೆ ಈ ತರ ಕಚಡ ಕೆಲ್ಸಗಳು, ಅವ್ರಿಗೋಸ್ಕರ ಈ ವಿಡಿಯೋ.
ಪದೇ ಪದೇ ನಾನು ಮಾಡೋದು. ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವ್ರಿಗೆ ಎಷ್ಟೋ ಜನ ಇದ್ದಾರೆ, ಅವ್ರು ಕೇಳಕ್ಕೆ ಹೋಗಲ್ಲ. ಅವ್ರ ಪಕ್ಕದಲ್ಲೇ ಆ ಬೈಕ್ ಟ್ಯಾಕ್ಸಿ ರೈಡರ್ ಬಂದು ಆಟೋ ಸ್ಟ್ಯಾಂಡ್ ಅಲ್ಲಿ ಹತ್ಕೊಂಡು ಹೋದ್ರು ಕೆಲವ್ರು ಕೇಳೋದೇ ಇಲ್ಲ. ಏ ಬಿಡಪ್ಪ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂತಾರೆ, ನಮ್ಮ ಪಾಡಿಗೆ ನಾವು ಮಾಡೋಣ, ಏ ನಮ್ಮನ್ನ ಏನ್ ಕಿತ್ಕೊಂಡ್ ತಿಂತ ಇಲ್ಲ ಅವರು, ಅವ್ರಿಗೆ ಬರೋ ಆರ್ಡರ್ ಅವ್ರಿಗೆ ಬರುತ್ತೆ, ನಮಗೆ ಬರೋ ಆರ್ಡರ್ ನಮಗೆ ಬರುತ್ತೆ ಅಂತ ಕೆಲವ್ರು ಎಷ್ಟೋ ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಅವ್ರು ಕೇಳಕ್ಕೆ ಹೋಗಲ್ಲ ಕೆಲವರು. ಇವ್ರ ಡ್ಯೂಟಿ ಏನ್ ಬರುತ್ತೆ ಇವರು ಆನ್ಲೈನ್ ಇವ್ರು ಮಾಡ್ತಾ ಇರ್ತಾರೆ, ಬೈಕ್ ಟ್ಯಾಕ್ಸಿ ರೈಡರ್ ಅವ್ರ ಆ ತರ ಇವರು ಇದಾರೆ. ಬಟ್ ಕೆಲವೊಬ್ರು ಇದಾರಲ್ವಾ, ಈ ತರ ಎಲ್ಲ ಮಾಡ್ಕೊಂಡು ಕಿರಿಕ್ ಮಾಡ್ಕೊಂಡು bike bike taxi rider ಎಲ್ಲ ಇಟ್ಕೊಂಡು ರೋಡ್ ರೋಡ್ ಅಲ್ಲಿ ಜಗಳ ಮಾಡ್ತಾರಲ್ಲ, ಅವ್ರಿಗೋಸ್ಕರನೇ ನಾನು ಪದೇ ಪದೇ ವಿಡಿಯೋ ಮಾಡೋದು. ಇದೊಂದು ಇನ್ಸಿಡೆಂಟ್ ಹೇಳ್ಬೇಕಾಯ್ತು ಎಲೆಕ್ಟ್ರಾನಿಕ್ ಸಿಟಿ ಈ ಭಾಗದಲ್ಲಿ. ಅದಕ್ಕೋಸ್ಕರ ಈ ಭಾಗದಲ್ಲಿ ಯಾರು ಆದ್ರೂ ಅಷ್ಟೇನೆ, ಆರು ಗಂಟೆ ಮೇಲೆ ಯಾರು ಆರ್ಡರ್ ಬಂದ್ರೆ ಅಕ್ಸೆಪ್ಟ್ ಮಾಡಬೇಡಿ. Electronic City fruit market road ಗೊತ್ತಿರ್ಬೇಕು ಆಲ್ಮೋಸ್ಟ್ ಎಲ್ಲರಿಗೂ. ಫ್ರೂಟ್ ಮಾರ್ಕೆಟ್ ರೋಡ್ ಅಂದ್ರೆ ಎಲ್ರಿಗೂ ಗೊತ್ತು. ಸ್ವಲ್ಪ ತುಂಬಾ ಡೇಂಜರಸ್ ಇದು ನೈಟ್ ಅಲ್ಲಿ ಡ್ಯೂಟಿ ಮಾಡೋರ್ಗೆ. ಅದೊಂದೇ ಅಂತ ಅಲ್ಲ, ಆಲ್ಮೋಸ್ಟ್ ಈ ಕಡೆ ಹೊರಗಡೆನೆ ಎಲ್ಲ ಔಟ್ ಆಫ್ ಝೋನ್ ಅಲ್ಲಿ ಯಾರು ತಗೋಬೇಡಿ. ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿನೇ ಇರ್ತವೆ. ರಿಸ್ಕ್ ತಗೊಂಡು ಜೀವನ ಮಾಡೋಂಥದ್ದು ಏನಿಲ್ಲ. ನಾವು ಚೆನ್ನಾಗಿದ್ರೆ ಎಲ್ಲಾರು ಸಂಪಾದನೆ ಮಾಡ್ಬೋದು, ನಾವೇ ಇಲ್ಲಾಂದ್ರೆ ತುಂಬಾ ಕಷ್ಟ. ಅದಕ್ಕೋಸ್ಕರ ನಾನು ಹೇಳ್ತಾ ಇದೀನಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಆದಷ್ಟು ಸೇಫ್ ಅಂಡ್ ಸೆಕ್ಯೂರ್. ನೀವು ಚೆನ್ನಾಗಿ ನಿಮ್ ಸೇಫ್ಟಿ ಫಸ್ಟ್ ನೋಡ್ಕೊಳ್ಳಿ, ನೆಕ್ಸ್ಟ್ ಡ್ಯೂಟಿ ದುಡ್ಡು ಎಲ್ಲ. ನೀವು ಚೆನ್ನಾಗಿದ್ರೆ ಇನ್ನು ಐದು ನೂರಲ್ಲ ಕೋಟಿ ದುಡಿಬೋದು. ಈ ಒಂದು ಮೆಸೇಜ್ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ Rapido bike taxi video. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀವಿ, ನಿಮಗೂ ಕೂಡ ಸಪೋರ್ಟ್ ಮಾಡ್ತಾ ಇರ್ತೀವಿ. ಏನೇ ಒಂದು ಇನ್ಫಾರ್ಮೇಶನ್ ಬಂದರೂ ಬೈಕ್ ಟ್ಯಾಕ್ಸಿದು ಖಂಡಿತ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನಾನು ಎವ್ರಿ ಡೇ ಕಲೆಕ್ಟ್ ಮಾಡ್ತಾ ಇರ್ತೀನಿ ಬೈಕ್ ಟ್ಯಾಕ್ಸಿಂದ ಏನೇ ಹೊಸ ಹೊಸ ಮಾಹಿತಿ ಬಂದ್ರು, ಏನು ಪ್ರಾಬ್ಲಮ್ ಆಯಿತು, ಎಲ್ಲಿ ಏನಾಗ್ತಾ ಇದೆ ಅಂತ ಪ್ರತಿಯೊಂದು ವಿಷಯನ ಕಲೆಕ್ಟ್ ಮಾಡಿ ಎವ್ರಿ ಡೇ ನಾನು ಒಂದಲ್ಲ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಪದೇ ಪದೇ ಇದೇ ಥರ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಕೂಡ ವಿಡಿಯೋ ಮಾಡಕ್ ಆಗ್ತಾ ಇರುತ್ತೆ. ಯಾಕೆಂದ್ರೆ ಏನೇ ಒಂದು ಯಾರು ಒಂದು ಸಪೋರ್ಟ್ ಇದ್ರೇನೆ ಎವ್ರಿ ಡೇ ನಾವು ವಿಡಿಯೋ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ವಿಡಿಯೋ ಮಾಡೋಕ್ಕಾಗುತ್ತೆ. ಏನೋ ನಮಗೆ ಸಬ್ಸ್ಕ್ರೈಬರ್ ಬಂದಿಲ್ಲ, ವಾಚ್ ಬರ್ತಾ ವಾಚಸ್ ವ್ಯೂಸ್ ಬಂದಿಲ್ಲ ಅಂದ್ರೆ ಏನಿಲ್ಲ, ಮಾಡಿ ಪ್ರಯೋಜನ ಏನಿಲ್ಲ, ಅದಕ್ಕಾಗುತ್ತೆ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕನ್ನಡಿಗರಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day. Bye bye friends.